Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ನಾರದ ವಿಜಯ ಚಿತ್ರದಲ್ಲಿ ಅನಂತನಾಗ್ ಅವರು ನಟಿಸಿರೋಂಥ ಚಿತ್ರ, ಪದ್ಮಪ್ರಿಯ ಕೂಡ ಅದರಲ್ಲಿ ನಟಿಸಿದ್ದಾರೆ. ತುಂಬ ಅದ್ಭುತವಾಗಿದೆ. ಈ ಸಾಂಗಿಗೆ ಬಂದು ಅನಂತನಾಗ್ ಅವರು ನಟಿಸಿರುವಂತಹ ಸಾಂಗು ಎಂಥ ಲೋಕವಯ್ಯ ಇದು ಎಂಥ ಲೋಕವಯ್ಯ ಅಂತ ಸಾಂಗ್ ಬಂದು ಈಗ ಹಾಡೋಣ ಬನ್ನಿ. ಎಂಥ ಲೋಕವಯ್ಯ ಇದು ಎಂಥ ಲೋಕವಯ್ಯ, ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಬಯಕೆ ತರುವ ಇದು ಎಂಥ ಲೋಕವಯ್ಯ, ಇದು ಎಂಥ ಲೋಕವಯ್ಯ. ಕಡಲಲ್ಲಿ ಧುಮುಕಿ ಹೋರಾಡುವ, ಮುಗಿಲೇರಿ ಮೇಲೆ ತೇಲಾಡುವ, ಆ ಚಂದ್ರನೆದೆಗೆ ಹಾರಾಡುವ, ಗ್ರಹ ತಾರೆಲೆಡೆಗೆ ಕೈ ಚಾಚುವ, ಜನರಿಂದ ತುಂಬು ಮೆರೆವ, ಜನರಿಂದ ತುಂಬು ಮೆರೆವ, ಇದು ಎಂಥ ಲೋಕವಯ್ಯ. ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಬಯಕೆ ತರುವ ಇದು ಎಂಥ ಲೋಕವಯ್ಯ. ಬಡತನದ ಜೊತೆಗೆ ಬಡಿದಾಡುವ, ಸುಖವನ್ನು ಹರಿಸಿ ಅಲೆದಾಡುವ, ಹೊಸದನ್ನು ದಿನವು ಹುಡುಕಾಡುವ, ಚೆಲುವನ್ನ ಬಿಡದೆ ಸೆಲೆಸಾಡುವ, ಜನರಿಂದ ತುಂಬು ಮೆರೆವ, ಜನರಿಂದ ತುಂಬಿ ಮೆರೆವ, ಇದು ಎಂಥ ಲೋಕವಯ್ಯ. ಹೊಸತನವ ಕೊಡುವ ಹೊಸ ವಿಷಯ ಹರಿವ, ಬಯಕೆ ತರುವ ಇದು ಎಂಥ ಲೋಕವಯ್ಯ. ಆ ಆ ಆ. ತುಂಬ ತುಂಬ ಅದ್ಭುತವಾದ ಸಾಂಗ್ ಅಂತಂದರೆ ನಿಜವಾಗ್ಲೂ ಎಷ್ಟು ಅದ್ಭುತವಾಗಿದೆ ಈ ಸಾಂಗ್ ಅಂತಂದರೆ ಅಷ್ಟು ಅದ್ಭುತವಾಗಿದೆ. ಅನಂತನಾಗ್ ಅವ್ರಿಗೆ ನಿಜವಾಗ್ಲೂ ನಾರದನ ಪಾರ್ಟ್ ಕೊಟ್ಟಿರೋದಂತಂದರೆ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ನಾರದರಾಗೆ ನಿಜವಾಗ್ಲೂ ದೇವಲೋಕದಿಂದ ಇಳಿದು ಬಂದಿದ್ದಾರೇನೋ ನಾರದರಾಗೆ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಅಷ್ಟು ಚೆನ್ನಾಗಿದ್ದಾರೆ ಅನಂತನಾಗ್ ಅವರು, ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ದೇವಲೋಕದಿಂದ ಅನಂತನಾಗ್ ಅವರು ಭೂಲೋಕಕ್ಕೆ ಬಂದಾಗ ಭೂಲೋಕದಲ್ಲಿರುವಂತಹ ಈ ಪರಿಸರ ನೋಡಿ, ಜನರನ್ನು ನೋಡಿ ಅವ್ರಿಗೆ ತುಂಬಾ ತುಂಬಾ ಖುಷಿ ಪಟ್ಟುಕೊಂಡು ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿದೆ ಈ ಭೂಲೋಕ ಅಂತ ಹೇಳಿ ಈ ಸಾಂಗನ್ನು ಹಾಡ್ತಾರೆ. ಅಂಥ ಸಾಂಗು ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರಿಗೂ ಈ ಸಾಂಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಾನು ಚೆನ್ನಾಗೇ ಹಾಡಿರ್ತೀನಿ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಎಲ್ಲರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡೋರು, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬಾ ಅದ್ಭುತವಾದಂತಹ ಸಾಂಗು. ಅನಂತನಾಗ್ ಅವ್ರಿಗೆ ಹೇಳಬೇಕಾ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಈ ಮೂವಿನಲ್ಲಿ. ನಾರದ ವಿಜಯ ಮೂವಿ ತುಂಬಾ ಚೆನ್ನಾಗಿದೆ. ನಾನು ಎಷ್ಟು ಸಲ ನೋಡಿದ್ದೀನೋ, ಹಳೇ ಸಾಂಗ್ಸು ಅಂತಂದರು, ಹಳೇ ಪಿಕ್ಚರ್ಸ್ ಅಂತಂದ್ರೆ ನಿಜವಾಗ್ಲೂ ತುಂಬ ತುಂಬಾ ನೋಡ್ತೀನಿ ಫ್ರೆಂಡ್ಸ್. ನಾನು ಹಳೆ ಸಾಂಗ್ಸು ಹಳೆ ಪಿಕ್ಚರ್ಸೇ ತುಂಬಾ ನೋಡೋದು ನಾನು ಯೂಟ್ಯೂಬಲ್ಲಿ, ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರನೇ ನಾನು ಹಳೆ ಸಾಂಗ್ಸನ್ನೇ ನಾನು ತುಂಬಾ ಕಳೆದುಕೊಂಡು ಬಿಡಬೇಕು ಅಂತ ಅಂದ್ಬಿಟ್ಟು ಯೂಟ್ಯೂಬ್ಗೆ ನಾನು ನಿಜವಾಗ್ಲೂ ನಾನು ಹಳೆ ಸಾಂಗ್ಸನ್ನೇ ಎಲ್ಲ ಬಿಡ್ತಾಯಿದ್ದೀನಿ. ಜಾಸ್ತಿ ಹಳೆ ಸಾಂಗ್ಸನ್ನೇ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊಸ ಸಾಂಗ್ಸ್ಗಿಂತ ಹಳೆ ಸಾಂಗ್ಸೇ ನನಗೆ ತುಂಬಾ ಇಷ್ಟ. ಅದರಿಂದ ಎಲ್ಲ ಹಳೆ ಸಾಂಗ್ಸನ್ನೇ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊಸದು ಒಂದೊಂದು ಬಿಡ್ತೀನಿ ಯೂಟ್ಯೂಬ್ಗೆ, ನಾನು ಸ್ವಲ್ಪ ಲೇಟ್ ಆಗ್ಬೋದು. ಯಾಕಂತಂದರೆ ನನಗೆ ಹಳೆ ಸಾಂಗ್ ಅಂದರೆ ತುಂಬ ಇಷ್ಟ, ಅವುಗಳನ್ನೇ ತುಂಬಾ ಶೇರ್ ಮಾಡಬೇಕು ಅಂತ ಆಸೆ ಇದೆ. ಮತ್ತು ಒಂದೊಂದಾಗಿ ಹೊಸ ಸಾಂಗ್ಸನ್ನು ಮಧ್ಯದಲ್ಲಿ ಬಿಡ್ತಾ ಇರ್ತೀನಿ friends. Thank you, thank you very much. Anantnag ಅವರಿಗೆ ನಮ್ಮ ಎಲ್ಲರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ ಫ್ರೆಂಡ್ಸ್. ಏಕಂತಂದರೆ ಅಷ್ಟು ಅದ್ಭುತವಾದಂತಹ ನಟರು ಇವರು. ಯಾವುದೇ ಮೂವಿ ನೋಡಿದರೂ ಕೂಡ ಬೇಡ ಇದು ಚೆನ್ನಾಗಿಲ್ಲ ಅನಿಸೋದೇ ಇಲ್ಲ ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅನಂತನಾಗ್ ಅವರು. ಅವರ ಎಲ್ಲ ಪಿಕ್ಚರ್ಗಳಲ್ಲಿಯೂ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅಂತ ಅನಂತನಾಗ್ ಅವರಿಗೆ ತಾವು ಎಲ್ಲರೂ, ನಾವು ಎಲ್ಲರೂ ಸೇರಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋರ, ನಾವೆಲ್ಲರೂ ಕೂಡ ಅರ್ಪಿಸೋಣ ಫ್ರೆಂಡ್ಸ್. ಅನಂತನಾಗ್ ಅವರು ಈ ಸಾಂಗನ್ನು ನಾನು ಹಾಡಿರೋದನ್ನು ಕೇಳಬೇಕು, ಅವರು ಕೂಡ ಸಂತೋಷ ಪಡಬೇಕು ಅಂತಂದ್ಬಿಟ್ಟು ನನಗೆ ನಿಜವಾಗ್ಲೂ ಅಷ್ಟು ಸಂತೋಷ ಆಗುತ್ತೆ. ಅವರಿಗೆ ನಿಜವಾಗ್ಲೂ ಹ್ಯಾಟ್ಸಪ್ಪನ್ನು ಹೇಳ್ತೀನಿ. Thank you very much.